ಕಿನಕ ತಕಿಟ ತೆರೆದ ಕೃತ ತತಕ ಗಿನನಕ ದಾ then ದೆನ್ನ ದಾ then ದೆನ್ನ ದಾ then ದೆನ್ನ ತಿಟ then ದೆನ್ನ ದಾ then ದೆನ್ನ ದಾ then ದೆನ್ನ ದಾ then ದೆನ್ನ ತಿಟ then ದೆನ್ನ ದಾ then ದೆನ್ನ ದಾ then ದೆನ್ನ then ದೆನ್ನ ತಿಟ then ದೆನ್ನ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಂದು ದುಃಖದ ಸಂಗತಿ. ಎಲ್ಲರೂ ಕೂಡ ತಬಲಾ ವಾದನದ ಬಗ್ಗೆ ಕೇಳಿರ್ತೀರಿ, ಆದರೆ ಅವರ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕೆ ಹೋಗಿರೋದಿಲ್ಲ. ಅಂತಹ ಒಬ್ಬ ತಬಲಾ ವಾದಕರು ಜಾಕಿರ್ ಹುಸೇನ್ ಅಂತಕ್ಕಂಥವರು. ಇವರು ಸೋಮವಾರ ದೈವಾಧೀನರಾಗಿದ್ದಾರೆ, ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇವರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮಾಹಿತಿ ಖಜಾನೆಯಿಂದ ನೀಡುವಂತಹ ಪ್ರಯತ್ನ. ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇವರ ಬಗ್ಗೆ ನೀವು ತಿಳಿಯಲೇಬೇಕಾದಂತಹ ಒಂದಷ್ಟು ಅಂಶಗಳ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸೋದಕ್ಕೆ ಹೊರಟಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಸಂಗೀತ ಕ್ಷೇತ್ರ ಅಂದ ತಕ್ಷಣ ಇಲ್ಲಿ ಎಲ್ಲ ರೀತಿಯ ವಾದ್ಯಗಳು ಇದೆ. ಒಂದನ್ನು ಬಿಟ್ಟು ಒಂದು ನುಡಿಯೋದಕ್ಕೆ ಸಾಧ್ಯ ಇಲ್ಲ. ಕೀಬೋರ್ಡ್ ಬಿಟ್ಟು ಬೇರೆ ಯಾವ ವಾದ್ಯ ಇಲ್ಲ. ಹಾಗೆ ತಬಲಾ ಬಿಟ್ಟು ಕೀಬೋರ್ಡ್ ಇಲ್ಲ, ಕೀಬೋರ್ಡ್ ಬಿಟ್ಟು ತಬಲಾ ಇಲ್ಲ. ಎಲ್ಲವೂ ಕೂಡ ಸೇರಿದಾಗ ಬರ್ತಕ್ಕಂತಹ ಒಂದು ಸುಂದರವಾದಂತಹ ಒಂದು ಸನ್ನಿವೇಶವೇ ವಾದ್ಯವೃಂದ. ಎಲ್ಲ ವಾದ್ಯಗಳು ಸೇರಿ ನುಡಿದಾಗ ಆಗ್ತಕ್ಕಂತಹ ಖುಷಿ, ಆನಂದ ಇವೆಲ್ಲದಕ್ಕೂ ಕೂಡ ಪಾರವೇ ಇಲ್ಲ. ಅಂತಹ ಒಂದು ವಾದ್ಯ ತಬಲ. ತಬಲಾದಲ್ಲಿ ಅನೇಕ ಪಂಡಿತರು, ಮಹಾಶಯರು ಇದ್ದಾರೆ. ಅವರೆಲ್ಲರಲ್ಲಿಯೂ ಕೂಡ ಒಬ್ಬರು ಜಾಕಿರ್ ಹುಸೇನ್ ಅಂತಕ್ಕಂಥವರು. ಇವರು ತಮ್ಮ ತಬಲಾ ವಾದನದ ಮೂಲಕ ಮನೆ ಮನೆಗೂ ತಲುಪಿದ್ದಾರೆ. ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಅಜರಾಮರವಾಗಿ ಉಳಿದಿದ್ದಾರೆ. ಇವತ್ತಿಗೂ ಕೂಡ ಆಕಾಶವಾಣಿಗಳಲ್ಲಿ ಇವರು ನುಡಿಸಿದಂತಹ ತಬಲಾ ವಾದನಗಳು ಇವತ್ತಿಗೂ ಕೂಡ ಪ್ರಸಾರ ಆಗ್ತಾ ಇರುತ್ತೆ. ನೀವು ಕೂಡ ಕೇಳಿರ್ತೀರಿ, ಕೇಳ್ತಾನೆ ಇದ್ದೀರಿ. ಸ್ನೇಹಿತರೆ, ಇವೆಲ್ಲದಕ್ಕೂ ಕಾರಣ ಅವರ ಒಂದು ತಾಳ್ಮೆ ಅಥವಾ ಅವರ ಒಂದು ಕಲಿಕೆ. ಇವತ್ತು ಪ್ರಪಂಚದಲ್ಲಿ ಯಾರೂ ಕೂಡ ಕಲಿದೇ ಇದ್ದರೆ ಅಥವಾ ಏನಾದ್ರು ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳದೆ ಇದ್ದರೆ ನಮಗೆ ಬೆಲೆ ಕೊಡೋದಿಲ್ಲ. ಇವತ್ತಿನ ಯುಗನೇ ಆಗಿದೆ ಕಣ್ರಿ. ಕಾಂಪಿಟೇಟಿವ್ ಬಗ್ಗೆ ಯಾರು ತಿಳ್ಕೊಂಡಿರ್ತಾರೆ ಅವ್ರಿಗೆ ಹೆಚ್ಚು ಮಾನ್ಯತೆಯನ್ನು ಕೊಡುತ್ತಾರೆ. ಅಂತಹ ಸಂದರ್ಭದಲ್ಲಿ ಇವತ್ತು ನಾವು ಅನೇಕ ಸಂಗತಿಗಳ ಬಗ್ಗೆ ಅಥವಾ ವಿಶೇಷ ಒಂದು ವಿಷಯಗಳ ಬಗ್ಗೆ ತಿಳ್ಕೊಳ್ಳದೆ ಇರೋದು ನಮ್ಮ ಮುಟ್ಟಾಳ್ತನ ಅನಿಸುತ್ತೆ. ಎಷ್ಟೋ ಜನರಿಗೆ ಜಾಕಿರ್ ಹುಸೇನ್ ಅಂದರೆ ಯಾರು ಅಂತ ಗೊತ್ತಿಲ್ಲ. ಅಂಥವರ ಬಗ್ಗೆ ನಾವು ಇವತ್ತು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಜಾಕಿರ್ ಹುಸೇನ್ ಅವರು ಭಾರತೀಯ ಸಂಗೀತದ ಪ್ರಥಮ ಅಂದರೆ ಅದ್ಭುತ ತಬಲಾ ವಾದಕರು ಅಂತ ಹೇಳ್ಬೋದು. ಇವರು ತಮ್ಮ ತಬಲಾ ವಾದನದ ಮೂಲಕ ಸಂಗೀತ ಪ್ರೇಮಿಗಳ ಮನಸ್ಸನ್ನು ಗೆದ್ದಂತಹ ಒಬ್ಬ ಪ್ರತಿಭಾವಂತ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರ ಸಾಧನೆ ಶಿಖರವನ್ನು ಮುಟ್ಟಿದೆ. ಅಷ್ಟೇ ಅಲ್ಲದೆ ವಿವಿಧ ಪ್ರಶಸ್ತಿಗಳಿಗೂ ಭಾಜನವಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ಸಂಗೀತ ಪ್ರೇಮಿ ಇಷ್ಟಪಡುವಂತಹ ವ್ಯಕ್ತಿಯಾಗಿ ನಮ್ಮ ಜಾಕಿರ್ ಹುಸೇನ್ ಅವರು ಕಾಣಿಸ್ಕೊಳ್ತಾರೆ. ಅವರ ತಂದೆ ಉಸ್ತಾದ್ ಅಲ್ಲಾರಕ ಇವರು ಕೂಡ ಪ್ರಸಿದ್ಧ ತಬಲಾ ವಾದಕರಾಗಿದ್ದರು. ಹಾಗಾಗಿ ಮಗನೂ ಕೂಡ ತಬಲಾ ವಾದನಕ್ಕೆ ಇಳಿದ್ರು ಅಂತ ಅನಿಸುತ್ತೆ. ಆದರೆ ಇಂತಹ ಒಂದು ಅದ್ಭುತ ಪ್ರತಿಭೆ ಇವತ್ತು ನಮ್ಮ ಮುಂದೆ ಇಲ್ಲ. ಆದರೂ ಕೂಡ ಅವರು ನುಡಿಸಿರ್ತಕ್ಕಂತಹ ತಬಲಾ ವಾದನಗಳು ಎಲ್ಲೆಲ್ಲೂ ಕೂಡ ಇವತ್ತಿಗೂ ಕೂಡ ನಮ್ಮೆಲ್ಲರನ್ನು ಕೂಡ ರಂಜಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಅಷ್ಟೊಂದು ಶಕ್ತಿ ಇರ್ತಕ್ಕಂತಹ ವ್ಯಕ್ತಿ ಈ ಜಾಕಿರ್ ಹುಸೇನ್ ಆಗಿದ್ದರು. ಇನ್ನು ಇವರ ವಿಶೇಷತೆಯನ್ನು ನೋಡ್ತಾ ಬಂದಾಗ ಇವರು ಒಬ್ಬ ಪ್ರತಿಭಾವಂತ ತಬಲಾ ವಾದಕರು ಅಂತ ಆವಾಗಲೇ ಹೇಳಿದೆ ನಿಮಗೆ. ಅಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಈ ಸಂಗೀತ, ಭಾರತೀಯ ಸಂಗೀತದ ಒಂದು ಪ್ರಚಾರವನ್ನು ಮಾಡಿದಂತಹ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಇಡೀ ಪ್ರಪಂಚ, ಇಡೀ ಜಗತ್ತಿನಲ್ಲಿ ಇವರ ಒಂದು ತಬಲಾ ವಾದನವನ್ನು ಕೇಳ್ತಾರೆ ಅಂದರೆ ನಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ. ಯಾಕಂದರೆ ನಾವೆಲ್ಲರೂ ಕೂಡ ಖುಷಿ ಪಡಬೇಕಾದಂಥ ವಿಷಯ. ಅವು ಇವತ್ತು ಅವರು ನಮ್ಮ ಮುಂದೆ ಇಲ್ಲದೇ ಇರ್ಬೋದು, ಆದರೆ ಅವರು ಬಿಟ್ಟೋದಂತಹ ಸಂಗೀತ ಪ್ರಕಾರಗಳು ಎಲ್ಲವೂ ಕೂಡ ನಮ್ಮ ಮುಂದೆನೇ ಇದೆ, ನಮ್ಮಲ್ಲಿಯೇ ಇದೆ, ನಮ್ಮ ಮನೆಯಲ್ಲಿಯೇ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾದರೆ ಜಾಕಿರ್ ಹುಸೇನ್ ರವರು ಬರೀ ನಮ್ಮ ದೇಶದಲ್ಲಿ ಮಾತ್ರ ಸಂಗೀತ ಕಚೇರಿಗಳನ್ನು ನೀಡಿದ್ದಾರಾ? ಇಲ್ಲ ಸ್ನೇಹಿತರೆ, ಜಗತ್ತಿನ, ವಿಶ್ವದ ಎಲ್ಲ ದೇಶಗಳಿಗೂ ಕೂಡ ಇವರು ತೆರಳಿ ಸಂಗೀತ ಕಚೇರಿಗಳನ್ನು ನೀಡಿ ಅಲ್ಲಿಯ ಜನರನ್ನು ಕೂಡ ರಂಜಿಸಿರ್ತಕ್ಕಂತಹ ಸನ್ನಿವೇಶವನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ತಬಲಾ ವಾದನದಲ್ಲಿ ಇವರು ವಿಶಿಷ್ಟವಾದ ಒಂದು ಸಂಗೀತ ಪ್ರಕಾರಗಳನ್ನು ಬಳಸ್ಕೊಂಡ್ರು. ಕ್ಲಾಸಿಕಲ್ ಅಷ್ಟೇ ಅಲ್ಲದೆ ರಾಕ್, ಜಾರ್ಜ್ ಅಷ್ಟೇ ಅಲ್ಲದೆ ವಿವಿಧ ಸಂಗೀತ ಪ್ರಕಾರಗಳು, ಪಾಶ್ಚಾತ್ಯ ಸಂಗೀತ ಪ್ರಕಾರಗಳನ್ನು ಬಳಸಿಕೊಂಡು ಜನರನ್ನ ರಂಜಿಸಿದಂತಹ ವ್ಯಕ್ತಿ ಅಂದರೆ ಅವರು ಜಾಕಿರ್ ಹುಸೇನ್ ರವರು. ಇವರ ಮತ್ತೊಂದು ವಿಶೇಷತೆ ಏನು ಗೊತ್ತಾ ಸ್ನೇಹಿತರೆ, ಇವರು ಕೇವಲ ತಬಲವನ್ನು ನುಡಿಸೋದಷ್ಟೇ ಅಲ್ಲದೆ ಸಂಗೀತ ನಿರ್ಮಾಪಕ, ಸಂಯೋಜಕ ಅಷ್ಟೇ ಅಲ್ಲದೆ ಒಬ್ಬ ಸಂಗೀತ ಶಿಕ್ಷಕರು ಕೂಡ ಆಗಿದ್ದಂತಹ ವ್ಯಕ್ತಿ ಜಾಕಿರ್ ಹುಸೇನ್ ರವರು. ಇವತ್ತು ಅನೇಕ ಸಂಗೀತ ಕ್ಷೇತ್ರದಲ್ಲಿ ಅನೇಕ ಸಾಧಕರಿದ್ದಾರೆ. ಅವರು ನಮ್ಮಲ್ಲಿರುವಂತಹ ಕಲೆಯನ್ನು ಬೇರೆಯವರಿಗೆ ಹಂಚಬೇಕು ಅಂತಕ್ಕಂತಹ ಮನೋಭಾವನೆ ಕೆಲವು ಮಂದಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಅಂಥವರಲ್ಲಿ ಜಾಕಿರ್ ಹುಸೇನ್ ಕೂಡ ಒಬ್ಬರು. ಅವರಲ್ಲಿ ಇರ್ತಕ್ಕಂತಹ ಜ್ಞಾನವನ್ನು ಇನ್ನೊಬ್ಬರಿಗೆ ಹಂಚಬೇಕು ಅಂತಕ್ಕಂತಹ ಆದರ್ಶವನ್ನು ಇಟ್ಕೊಂಡು ದೃಷ್ಟಿಯಿಂದ ಅನೇಕರಿಗೆ ತಬಲಾ ವಾದನವನ್ನು ಹೇಳಿಕೊಡುವುದರ ಜೊತೆಗೆ ಸಂಗೀತ ಕ್ಷೇತ್ರದ ಪರಿಚಯವನ್ನು ಮಾಡಿಸಿದಂತಹ ವ್ಯಕ್ತಿ ಅಂದರೆ ಅವರು ಜಾಕಿರ್ ಹುಸೇನ್ ರವರು.
ಇನ್ನು ತಬಲಾ ವಾದನಕ್ಕೆ ಒಂದು ಮೈಲುಗಲ್ಲನ್ನು ರೂಪಿಸಿಕೊಟ್ಟಂತಹ ವ್ಯಕ್ತಿ ಅಂದರೆ ಅವರು ಜಾಕಿರ್ ಹುಸೇನ್ ರವರು. ಅಂದರೆ ತಬಲಾವನ್ನು ಯಾವ ಕ್ರಮದಲ್ಲಿ ನುಡಿಸಬೇಕು, ಹೇಗೆ ನುಡಿಸಬೇಕು ಅಂತಕ್ಕಂತಹ ಒಂದು ಕಲ್ಪನೆಯನ್ನ ಅಥವಾ ಒಂದು ಹೇಳಿಕೆಯನ್ನ ನೀಡಿದಂಥವರು ಅಥವಾ ಒಂದು ಕ್ರಮಬದ್ಧ ಕಲಿಕೆಯನ್ನ ಪರಿಚಯಿಸಿದಂಥವರು ಜಾಕಿರ್ ಹುಸೇನ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ಮತ್ತೊಂದು ವಿಷಯವನ್ನ ತಾವೆಲ್ಲರೂ ಗಮನಿಸಲೇಬೇಕು ಸ್ನೇಹಿತರೆ. ಅದೇನು ಅಂದರೆ ಎಲ್ಲ ಸಂಗೀತ ಪ್ರಕಾರಗಳನ್ನು ಕೂಡ ಸಮನ್ವಯಗೊಳಿಸ್ತಕ್ಕಂಥದ್ದು. ಅಂದರೆ ಈ ಸಂಗೀತ ಬೇರೆ, ಈ ಸಂಗೀತ ಬೇರೆ, ಕರ್ನಾಟಕ ಸಂಗೀತ ಬೇರೆ, ಹಿಂದೂಸ್ತಾನಿ ಸಂಗೀತ ಬೇರೆ, ಅದು ಕಲಿಕೆಯಲ್ಲಿ ಬೇರೆ ಇರ್ಬೋದು, ಆದರೆ ಒಂದು ಪ್ರಕಾರದಲ್ಲಿ ಎಲ್ಲವೂ ಕೂಡ ಒಂದೇ ಅಂತಕ್ಕಂತಹ ಒಂದು ಕಲ್ಪನೆಯನ್ನು ಮೂಡಿಸಿದಂಥವರು. ಅಂದರೆ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತವನ್ನು ಒಂದೇ ಅಂತಕ್ಕಂತಹ ಭಾವನೆಯನ್ನು ಇಟ್ಟುಕೊಂಡು ಒಂದೇ ಪ್ರಕಾರದಲ್ಲಿ ಎರಡೂ ಎರಡು ಸಂಗೀತ ಪ್ರಕಾರಗಳನ್ನು ಪರಿಚಯಿಸಿದಂಥವರು ಅವರು ಜಾಕಿರ್ ಹುಸೇನ್ ರವರು. ಇವತ್ತು ಜಾಕಿರ್ ಹುಸೇನ್ ರವರ ಒಂದು ತಬಲಾ ವಾದನವನ್ನು ಕೇಳಿದಾಗ ನಮಗೆ ಒಂದೊಂದು ಪ್ರಕಾರದ ಸಂಗೀತವನ್ನು ಕೂಡ ಅವರು ಒಂದೇ ಮಜಲಿಗೆ ತಂದಿದ್ದಾರೆ. ವಿಶೇಷ ಏನಂದ್ರೆ ಅವರು ಕರ್ನಾಟಕ ಸಂಗೀತದಲ್ಲಿ ನುಡಿಸ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಿಯೂ ಕೂಡ ನುಡಿಸಿರ್ತಾರೆ. ಅದು ನಮಗೆ ಗೊತ್ತಿರೋದಿಲ್ಲ. ಯಾರು ಸಂಗೀತವನ್ನು ತಿಳಿದಿರ್ತಾರೆ ಅವರಿಗೆ ಅದು ಗೊತ್ತಾಗುತ್ತೆ. ಅಂತಹ ಒಂದು ಮಹಾನ್ ವ್ಯಕ್ತಿ ಅಂದರೆ ಜಾಕಿರ್ ಹುಸೇನ್ ರವರು. ಆ ಸಂಗೀತ ಬೇರೆ, ಹಿಂದೂಸ್ತಾನಿ ಸಂಗೀತ ಬೇರೆ, ಜಾರ್ಜ್ ಸಂಗೀತ ಬೇರೆ, ಪಾಶ್ಚಾತ್ಯ ಸಂಗೀತ ಬೇರೆ ಅಂತಕ್ಕಂತಹ ಭೇದ ಭಾವ ಇಲ್ಲದೆ ಎಲ್ಲವೂ ಕೂಡ ಒಂದೇ ಅಂತಕ್ಕಂತಹ ಮನೋಭಾವನೆಯನ್ನು ಬೆಳೆಸ್ಕೊಂಡಿದ್ದಂಥವರು ಜಾಕಿರ್ ಹುಸೇನ್ ರವರು. ಇನ್ನು ಇವರ ಬಾಲ್ಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇವರು ತಮ್ಮ ಬಾಲ್ಯದಲ್ಲಿಯೇ ಜಾಕಿರ್ ಹುಸೇನ್, ಅಲ್ಲಾ ರಖಾ ಹುಸೇನ್ ಇವರ ತಂದೆ, ಇವರ ಒಂದು ತಬಲಾ ವಾದನದ ಮೂಲಕ, ಅಂದರೆ ಇವರ ತಂದೆ ಕೂಡ ತಬಲಾ ವಾದಕರಾಗಿದ್ದರು ಅಂತ ನಾನು ಆರಂಭದಲ್ಲಿಯೇ ನಿಮಗೆ ಹೇಳಿದ್ದೀನಿ. ಇವರ ತಾಯಿಯ ಬಗ್ಗೆ ಯಾವುದೇ ಮಾಹಿತಿ ನಮಗೆ ಇನ್ನೂ ಕೂಡ ಲಭ್ಯವಾಗಿಲ್ಲ. ಸೊ ಆದರೂ ಕೂಡ ಈ ಸಂಗೀತ ವಾತಾವರಣದಲ್ಲಿ ಬೆಳೆದಂತಹ ಜಾಕಿರ್ ಹುಸೇನ್ ರವರು ಒಂದು ವಿಭಿನ್ನವಾದ ತಬಲಾ ವಾದನದ ಜೊತೆಗೆ ಬೇರೆ ಬೇರೆ ವಾದ್ಯಗಳ ಬಗ್ಗೆಯೂ ಕೂಡ ಅವರು ಸಂಶೋಧನೆಯನ್ನು ಮಾಡ್ತಾರೆ. ಹಾಗೆ ಅದರ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಇವರು ಬಾಲ್ಯದಲ್ಲಿಯೇ ಸಂಗೀತ ವಾತಾವರಣದಲ್ಲಿ ಬೆಳೆದಿದ್ದರಿಂದ ಬಾಲ್ಯದಿಂದಲೇ ತಬಲಾ ವಾದನದ ಜೊತೆಗೆ ವಿವಿಧ ಸಂಗೀತ ಪ್ರಕಾರಗಳನ್ನು ನಾವು ಅಳವಡಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಅವರು ಬಾಲ್ಯದಲ್ಲಿಯೇ ಮಾಡೋದಕ್ಕೆ ಶುರು ಮಾಡಿದ್ರು. ಜಾಕಿರ್ ಹುಸೇನ್ ರವರ ಮತ್ತೊಂದು ವಿಶೇಷತೆ ಏನು ಅಂದರೆ, ಇವರು ತಮ್ಮ ಏಳನೇ ವಯಸ್ಸಿನಲ್ಲಿಯೇ ಒಂದು ತಬಲಾ ಪ್ರದರ್ಶನವನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಎಂತಹ ವಿಪರ್ಯಾಸ ಅನ್ಸುತ್ತೆ ಅಲ್ವಾ? ಯಾರೂ ಕೂಡ ಊಹಿಸದಂತಹ ವ್ಯಕ್ತಿ ಜಾಕಿರ್ ಹುಸೇನ್ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಏನು ಬೇಕಾಗಿಲ್ಲ ಅನ್ಸುತ್ತೆ. ಬಾಲ್ಯದಲ್ಲಿ ಆಟ ಆಡಬೇಕಾದಂಥ ವಯಸ್ಸು, ಆ ವಯಸ್ಸಿನಲ್ಲಿಯೇ ಅವರು ಸಂಗೀತವನ್ನ ಪ್ರೀತಿಸಿದಂತಹ ವ್ಯಕ್ತಿ ಅಂದರೆ ತಪ್ಪಾಗಲಾರದು. ಅವಾಗಲೇ ಅವರು ಒಂದು ಸಂಗೀತ ಪ್ರದರ್ಶನವನ್ನು ನೀಡ್ತಾರೆ, ತಬಲ ವಾದನವನ್ನು ಒಂದು ವಾದನ ಮಾಡ್ತಾರೆ ಅಂತಕ್ಕಂದ್ರೆ ಅಂತಂದ್ರೆ ಅದಕ್ಕಿಂತ ಉನ್ನತವಾದ ಉದಾಹರಣೆ ಯಾವುದು ಬೇಕು ಹೇಳಿ ನೀವೇ. ಇನ್ನು ಶಿಕ್ಷಣದ ಬಗ್ಗೆ ನೋಡಿದಾಗ ಇವರು ಮುಂಬೈನಲ್ಲಿ ತಮ್ಮ ಶಿಕ್ಷಣವನ್ನ ಪ್ರಾರಂಭ ಮಾಡ್ತಾರೆ. ಶಾಲಾ ಕಾಲೇಜ್ ಎರಡೂ ಕೂಡ ಮುಂಬೈನಲ್ಲೇ ಆಗುತ್ತೆ. ಅಷ್ಟೇ ಅಲ್ಲದೆ ಇವರು ಶಿಕ್ಷಣದ ಜೊತೆ ಜೊತೆಗೆ ಸಂಗೀತದ ಅಭ್ಯಾಸವನ್ನು ಕೂಡ ಮುಂದುವರಿಸ್ತಾರೆ. ಯಾಕಂದರೆ ಅವರು ತಮ್ಮ ಜೀವನ ಸಂಗೀತದಲ್ಲಿಯೇ ಇದೆ, ನನ್ನ ಪ್ರಾಣವೆಲ್ಲ ಸಂಗೀತದಲ್ಲಿಯೇ ಇದೆ ಅಂತಕ್ಕಂತಹ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಂತಹ ವ್ಯಕ್ತಿ ಅಂದರೆ ಜಾಕಿರ್ ಹುಸೇನ್ ರವರು. ಜಾಕಿರ್ ಹುಸೇನ್ ರವರು ತಮ್ಮ ಸಂಗೀತ ಅಭ್ಯಾಸವನ್ನ ಆಳವಾಗಿ ತೆಗೆದುಕೊಂಡು ಹೋದರು. ಅಂದರೆ ಇಲ್ಲಿ ವಿವಿಧ ಸಂಗೀತ ಪ್ರಕಾರಗಳನ್ನು ತಿಳ್ಕೊಳ್ಳುವಂಥದ್ದು ಅಥವಾ ಸಂಗೀತ ಕ್ಷೇತ್ರದಲ್ಲಿ ಯಾರೆಲ್ಲ ಸಾಧನೆ ಮಾಡಿರ್ತಾರೆ ಅಂತಹ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು ಅಥವಾ ಸಂಗೀತದ ವಿವಿಧ ವಾದ್ಯಗಳ ಬಗ್ಗೆ ಒಂದು ಪರಿಚಯ ಮಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಅವರ ಜೀವನದ ಒಂದೊಂದು ಕಥೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತಿನ ಯುಗ ನೋಡಿದಾಗ ಯಾರು ಕೂಡ ಅಷ್ಟೊಂದು ಚಿಂತಾ ಚಿಂತನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಕಡಿಮೆ ಆಗಿದ್ದಾರೆ ಅನಿಸುತ್ತೆ. ಯಾಕಂದರೆ ಒಂದು ವಾದ್ಯದ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂದ್ರೆ ಅವ್ರು ಕೇವಲ ತಬಲದ ಬಗ್ಗೆ ಮಾತ್ರ ತಿಳ್ಕೊಳ್ಬೋದಿತ್ತು. ಆದರೆ ಅವರಲ್ಲಿ ಅಂತಹ ಗುಣ ಇರಲಿಲ್ಲ. ಯಾಕಂದರೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಬೇಕು ಅಂತಕ್ಕಂತಹ ಮನೋಭಾವನೆಯನ್ನು ಬೆಳೆಸ್ಕೊಂಡಿದ್ದಂತಹ ವ್ಯಕ್ತಿ ಜಾಕಿರ್ ಹುಸೇನ್ ರವರು.
ಇನ್ನು ವೈಯಕ್ತಿಕ ಜೀವನದ ನೋಡೋದಾಗ ಜಾಕಿರ್ ಹುಸೇನ್ ರವರು ಕಥಕ್ ನೃತ್ಯಪಟು ಮಿನ್ನಿ ಕೋಲಾ ಅಂತಕ್ಕಂತಹ ಒಬ್ಬರನ್ನ ವಿವಾಹ ಆಗ್ತಾರೆ. ಹಾಗೆ ಇವರಿಗೆ ಇಬ್ಬರು ಹೆಣ್ಮಕ್ಳು ಇರ್ತಾರೆ ಸ್ನೇಹಿತರೆ. ಇನ್ನು ಅವರ ಮಕ್ಕಳ ಬಗ್ಗೆ ಯಾವುದೇ ಮಾಹಿತಿ ಬೇಡ ಅನಿಸುತ್ತೆ, ಯಾಕಂದರೆ ಅದು ನಾವು ಇಲ್ಲಿ ಹೇಳೋದಕ್ಕೆ ಸಾಧ್ಯ ಆಗುವುದಿಲ್ಲ. ಸೊ ಒಟ್ಟಿನಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ರು ಸ್ನೇಹಿತರವ್ರಿಗೆ. ಅಷ್ಟೇ ಅಲ್ಲದೆ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಂಗೀತದಲ್ಲಿ ತೊಡಗಿಸ್ಕೊಂಡಂತಹ ವ್ಯಕ್ತಿ ಜಾಕಿರ್ ಹುಸೇನ್ ರವರು. ಎಲ್ಲ ಪ್ರಕಾರದ ಸಂಗೀತವನ್ನು ಕೂಡ ಇಡೀ ಪ್ರಪಂಚಕ್ಕೆ, ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ವ್ಯಕ್ತಿ ಜಾಕಿರ್ ಹುಸೇನ್ ರವರು. ಇನ್ನು ಇವರ ಪ್ರಮುಖ ಸಂಗೀತ ಕಚೇರಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದು ಬಹಳ ಅವಶ್ಯಕ ಅನಿಸುತ್ತೆ. ಹಾಗಾಗಿ ಒಂದಿಷ್ಟು ಮಾಹಿತಿಗಳನ್ನು ನೋಡೋಣ. ಇವರು ತಮ್ಮ ಕಲೆಯ ಮೂಲಕ ಇಡೀ ವಿಶ್ವದಲ್ಲಿಯೇ ನೂರಾರು ಸಂಗೀತ ಕಚೇರಿಗಳನ್ನು ನೀಡಿದ್ದಾರೆ. ಇದು ಜನರ ಒಂದು ಪ್ರೀತಿ, ವಿಶ್ವಾಸ ಎಲ್ಲವನ್ನು ಕೂಡ ಗಳಿಸಿಕೊಂಡಂತಹ ಒಬ್ಬ ವ್ಯಕ್ತಿ ಅಂದರೆ ಜಾಕಿರ್ ಹುಸೇನ್ ಅಂತಲೇ ಹೇಳ್ಬೋದು. ಜಾಕಿರ್ ಹುಸೇನ್ ರವರು ತಮ್ಮ ತಂದೆಯ ಒಂದು ಮಾರ್ಗದರ್ಶನದಲ್ಲಿ ಹಲವಾರು ಸಂಗೀತ ಕಚೇರಿಗಳನ್ನು ಬಾಲ್ಯದಿಂದಲೇ ನೀಡ್ತಾ ಬಂದಿದ್ದಾರೆ. ಇವರು ಭಾರತದ ಹಲವು ನಗರಗಳಲ್ಲಿ ತಮ್ಮ ಒಂದು ವಿಶಿಷ್ಟವಾದಂತಹ ಒಂದು ಕಲೆಯನ್ನು ಪ್ರದರ್ಶನ ಮಾಡಿದಂತಹ ಒಬ್ಬ ವ್ಯಕ್ತಿ ಅಂದರೆ ಅತಿಶಯೋಕ್ತಿ ಇಲ್ಲ ಸ್ನೇಹಿತರೆ. ಇನ್ನು ಇವರಿಗೆ ಅಂತಾರಾಷ್ಟ್ರೀಯ ಮನ್ನಣೆ ಕೂಡ ಸಿಕ್ಕಿದೆ. ಹಲವಾರು ಈ ನಮ್ಮ ಭಾರತ ದೇಶದ ಗಡಿಯನ್ನು ದಾಟಿ ಅಮೇರಿಕಾ, ಯುರೋಪ್, ಆಫ್ರಿಕಾ ಇನ್ನೂ ಅನೇಕ ದೇಶಗಳಲ್ಲಿ ಒಂದು ಕಲೆಯನ್ನು ಪ್ರದರ್ಶನ ಮಾಡಿ ಸೈ ಎನಿಸಿಕೊಂಡಂತಹ ವ್ಯಕ್ತಿ ಅಂದರೆ ಜಾಕಿರ್ ಹುಸೇನ್ ರವರು. ಒಬ್ಬ ಸಂಗೀತ ಕಲಾವಿದ ನಾನೊಬ್ಬನೇ ಬೆಳಿಬೇಕು ಅಂತ ಅನ್ಕೊಂಡ್ರೆ ಅದು ತಪ್ಪಾಗುತ್ತೆ.
ಆದರೆ ಜಾಕಿರ್ ಹುಸೇನ್ ರವರು ಹಲವಾರು ಸಂಗೀತ ಪ್ರಕಾರದ ಹಲವಾರು ಕಲಾವಿದರೊಂದಿಗೆ ಸೇರಿ ತಮ್ಮ ತಬಲಾ ವಾದನವನ್ನು ಮಾಡಿದ್ದಾರೆ. ಅದರಲ್ಲಿ ಜಾರ್ಜ್, ರಾಕ್, ಇನ್ನೂ ಅನೇಕ ಹಿಂದೂಸ್ತಾನಿ ಸಂಗೀತ ಪ್ರಕಾರಗಳು, ಭಾರತೀಯ ಶಾಸ್ತ್ರೀಯ ಸಂಗೀತ ಪ್ರಕಾರಗಳು ಇವೆಲ್ಲದರಲ್ಲಿ ಕೂಡ ಪರಿಣಿತಿಯನ್ನು ಪಡ್ಕೊಂಡು ಸಂಗೀತ ಸಂಯೋಜನೆ ಮಾಡ್ತಕ್ಕಂಥದ್ದು, ಸಂಗೀತ ಹಾಗೆ ನಿರ್ಮಾಣ ಇವೆಲ್ಲವನ್ನು ಕೂಡ ಮಾಡಿದಂತಹ ವ್ಯಕ್ತಿ ಜಾಕಿರ್ ಹುಸೇನ್ ರವರು. ಇನ್ನು ಘರಾನ ಸಂಗೀತೋಕ್ಷ ಸಂಗೀತೋತ್ಸವ ಇದು ಮುಂಬೈನಲ್ಲಿ ನಡೀತಕ್ಕಂತಹ ಒಂದು ಸಂಗೀತೋತ್ಸ ಸಂಗೀತೋತ್ಸವ ಆಗಿದೆ. ಇಲ್ಲಿ ಅವರು ಪ್ರಮುಖವಾಗಿ ಹಲವಾರು ಬಾರಿ ತಮ್ಮ ತಂದೆಯ ಮಾರ್ಗದರ್ಶನದೊಂದಿಗೆ ಒಂದು ವಿಶಿಷ್ಟವಾದಂತಹ ಒಂದು ಕಲೆ ಪ್ರದರ್ಶನವನ್ನು ಮಾಡಿದಂತಹ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಸಿಟಿ ಆಫ್ ಲೈಟ್ಸ್ ಅಂತಕ್ಕಂಥದ್ದು ಈ ಸಂಗೀತೋತ್ಸವದಲ್ಲಿ ಜಾಕಿರ್ ಹುಸೇನ್ ರವರು ತಮ್ಮ ತಂದೆಯೊಂದಿಗೆ ಜಂಟಿಯಾಗಿ ಸಂಗೀತ ರಸದೌತಣವನ್ನು ಬಡಿಸಿದಂಥದ್ದು ಇಲ್ಲಿ ಒಂದು ವಿಶೇಷ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಕೆನಡಾದ ಒಂದು ಫೆಸ್ಟಿವಲ್, ಈ ಫೆಸ್ಟಿವಲ್ನಲ್ಲೂ ಕೂಡ ಅವರು ಭಾಗವಹಿಸೋದರ ಮೂಲಕ ಅಲ್ಲಿಯ ಜನರಿಗೂ ಕೂಡ ಮನೋರಂಜನೆಯನ್ನು ನೀಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಜಾಕಿರ್ ಹುಸೇನ್ ರವರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಎರಡರಲ್ಲಿ ಪದ್ಮವಿಭೂಷಣ, ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೂ ಕೂಡ ಭಾಜನಾಗಿರತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಜಾಕಿರ್ ಹುಸೇನ್ ರವರು ಸೋಮವಾರ ತಮ್ಮ ಹೃದಯ ಸಂಬಂಧಿ ಕಾಯಿಲೆಯಿಂದ ನಮ್ಮೆಲ್ಲರನ್ನೂ ಕೂಡ ಅಗಲಿದ್ದಾರೆ. ಅವರಿಗೆ ಮಾಹಿತಿ ಖಜಾನೆಯ ಪರವಾಗಿ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ ಈ ಮಾಹಿತಿಯ ಮೂಲಕ. ಇನ್ನು ಅವರು ನೆನಪು ಮಾತ್ರ, ಅವರ ತಬಲ ವಾದನಗಳು ಎಲ್ಲವೂ ಕೂಡ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಹಲವಾರು ಮಾಧ್ಯಮಗಳ ಮೂಲಕ ಅವರ ಒಂದು ನೆನಪಿನಲ್ಲಿ ವಿಶೇಷ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಪ್ರಸಾರ ಆಗ್ತಾ ಇದೆ. ಸ್ನೇಹಿತರೆ, ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೇವೆ. ಇವರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಮುಗಿಯದಂತಹ ಒಂದು ಅಧ್ಯಾಯ. ಆದರೆ ಇವತ್ತು ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಿಮ್ಮ ಷರತ್ತಿಗೆ ಅನುಮತಿ ಕೊಡಿ. ನಮಸ್ಕಾರ.